Hello guys, welcome to Shruti Jadhav YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಆಫೀಸಿಂದ ಹೊರಡುವಾಗ ಫುಲ್ ಚಿಲ್ಲಾಗಿತ್ತು, ಫುಲ್ ಮಳೆ ಬಂದು ನಮ್ಮ ಆಫೀಸೆಲ್ಲ ನೋಡೋಕೆ ಸೂಪರಾಗಿತ್ತು. ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಮನೆಗೆ ಬಂದಿದ್ದರೆ ಅಮ್ಮ ಅಷ್ಟರಲ್ಲಿ MOMOS Ready ಮಾಡ್ತಾಯಿದ್ರು. ಸೊ ನಾನು ರೆಸಿಪಿ ತಿಳ್ಕೊಳ್ಳೋಣ ಅಂದ್ಕೊಂಡು ಇವತ್ತು ನಿಮಗೂ ಕೂಡ ರೆಸಿಪಿ ತಿಳಿಸ್ತಾ ಇದ್ದೀನಿ. ಸೊ ಇದಕ್ಕೆ ಅಮ್ಮ ಸಿಂಪಲಾಗಿ ಎಲೆಕೋಸು ಮತ್ತು ಕ್ಯಾರೆಟ್ನ ಈ ಥರ ತುರಿದಿಟ್ಟಿದ್ದಾರೆ ಸಣ್ಣದಾಗಿ. ಸೊ ನೀವು ಕೂಡ ನಿಮ್ಮ ಫೇವ್ರೆಟ್ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೇಲಿ ಸದ್ಯ ಇದೆರಡು ತರಕಾರಿ ಅವೈಲಬಲ್ ಇತ್ತು ಅಂತ ಇದೆರಡು ತರಕಾರಿ ಹಾಕಿದ್ದಾರೆ. ನೀವು ಕೂಡ ಮಶ್ರೂಮ್ ಹಾಕ್ಬೋದು, ಇಲ್ಲ ಪನ್ನೀರ್ ಹಾಕ್ಬೋದು, ಇಲ್ಲ ನಿಮ್ಮ ಫೇವ್ರೆಟ್ ವೆಜಿಟೇಬಲ್ ಕೂಡ ಹಾಕ್ಬೋದು. ಈಗ ಒಂದು ಸೈಡು ಸ್ವಲ್ಪ ಮೈದಾ ಹಿಟ್ಟನ್ನ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 4 ಸ್ಪೂನಷ್ಟು ಕರ್ಡ್ ಹಾಕೋತಾ ಇದ್ದಾರೆ. ಸೊ ಕರ್ಡ್ ಹಾಕೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಚಪಾತಿಗೆಲ್ಲ ಒಂದು ಡಾಟ್ ರೆಡಿ ಮಾಡ್ತಿರಲ್ಲ, ಸೇಮ್ ವೇ ಅದೇ ಥರ ನೀವು ಕೂಡ ಇದಕ್ಕೆ ರೆಡಿ ಮಾಡ್ಕೋಬೇಕಾಗತ್ತೆ. ತರಕಾರಿ ಬೇಯಿಸುವಾಗ ನೀರೆಲ್ಲ ಚೆನ್ನಾಗಿ ಜೀರ್ಕೋಬೇಕು, ಫುಲ್ಲು ಡ್ರೈ ಆಗಿರಬೇಕು, ಆಗ MOMOS ಚೆನ್ನಾಗಿ ಬರುತ್ತೆ. ಸೊ ನೀವು ಅದನ್ನು ತರಕಾರಿನ ಫ್ರೈ ಮಾಡ್ಕೋವಾಗ ನೀರೆಲ್ಲ ಚೆನ್ನಾಗಿ ಜೀರಿಸ್ಕೊಳ್ಳಿ. ಸೊ ಇನ್ನೊಂದು ಸೈಡು ಅಮ್ಮ ಟೊಮ್ಯಾಟೊ ಕೆಚಪ್ ಮಾಡ್ತಾಯಿದ್ದಾರೆ, ಸ್ವೀಟ್ ಕೆಚಪ್ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ 1ರಿಂದ 3 ಟೊಮ್ಯಾಟೊನ ತಗೋತಾ ಇದ್ದಾರೆ, ಮಿಕ್ಸಿ ಮಾಡ್ಕೋತಾ ಇದ್ದಾರೆ. ಸೊ ಮಿಕ್ಸಿಂದ ಪ್ಯೂರಿಫೈ ಮಾಡ್ಕೊಂಡಾದಮೇಲೆ ಒಂದು ಜಾಲ್ಡ್ ಟೈಪ್ ತೊಗೊಂಡು ಈ ಥರ ಫಿಲ್ಟರ್ ಮಾಡ್ಕೋಬೇಕಾಗತ್ತೆ. ನಮ್ಮ ವಂಶಿ ನೋಡಿ, ನಾನು ಪ್ರತಿ ಸಲ ಈ ಥರ ಶೂಟ್ ಮಾಡುವಾಗ ಈ ಥರ ಬೌಲ್ಸ್ ಎಲ್ಲ ಇಟ್ಕೋತೀನಲ್ವ ಯೂಶ್ವಲಿ ಅಡುಗೆ ಮಾಡುವಾಗೆಲ್ಲ. ಸೊ ಎಲ್ಲ ತಂದು ಅವಳೇ ಈ ಥರ ಜೋಡಿಸಿದ್ದಾಳೆ, ಅಮ್ಮ ಅಡುಗೆ ಮಾಡ್ತಿದ್ದಾರೆ ಏನೋ ವೀಡಿಯೋ ಮಾಡ್ತಿದ್ದಾರೆ ಅಂದ್ಕೊಂಡು. ಈ ಡಾಟ್ ರೆಡಿ ಆಗಿತ್ತಲ್ಲ ಅದೆಲ್ಲ ಪೀಸ್ ಮಾಡಿ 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 ಈ ಥರ ಮಾಡ್ತಿದ್ದಾಳೆ. ನಮ್ಮ ಕೆಲಸನ ಡಬಲ್ ಮಾಡ್ತಾಳೆ, ಈಸಿ ಅಂತೂ ಮಾಡಲ್ಲ. ಈ ಕಡೆ ಕೆಚಪ್ ರೆಡಿ ಆಗ್ತಾಯಿದೆ. ಸೊ ವಂಶಿ ಕೂಡ ತಿಂತಾಳಲ್ವ, ಹಾಗಾಗಿ ಸ್ವಲ್ಪ ಸ್ವೀಟ್ ಹಾಕ್ತಾಯಿದ್ದಾರೆ. ಈಗ ಚೆನ್ನಾಗಿ ಬೇಯಿಸಬೇಕು, ಆಮೇಲೆ ಅದು ಕಲರ್ ಕೂಡ ಚೇಂಜ್ ಆಗುತ್ತೆ ನೋಡಿ. ಕಲರ್ ಚೇಂಜ್ ಆದಾಗ ನಿಮಗೆ ಗೊತ್ತಾಗುತ್ತೆ. ಈಗ ನೀರೆಲ್ಲ ಎಳ್ಕೊಂಡು ಡ್ರೈ ಆಗಿದೆ. ಸೊ ಇದಕ್ಕೆ ಸ್ವಲ್ಪ ಜಿಂಜರ್ ಮತ್ತು ಗಾರ್ಲಿಕ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು. ಆಗ ಒಳ್ಳೆ ಫ್ಲೇವರ್ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು 1 ಸ್ಪೂನಷ್ಟು ಸೋಯಾ ಸಾಸು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಪೆಪ್ಪರ್ ಮತ್ತು ಸ್ವಲ್ಪ ಸಾಲ್ಟ್ ಹಾಕಬೇಕು. ಅದು ವೀಡಿಯೋ ಸ್ಕಿಪ್ ಆಗೋಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡ್ರೈ ಮಾಡಬೇಕು. ನೋಡಿ ಈ ಥರ ಫೈನಲ್ ಲುಕ್ ಬರುತ್ತೆ. ಆಮೇಲೆ ಪೂರಿಗೆಲ್ಲ ನೀವು ತೊಗೋತಿರಲ್ಲ ಅದೇ ಗಾತ್ರದಲ್ಲಿ ಡಾಟ್ಸ್ನ ಆ ಥರ ತೊಗೋಬೇಕಾಗತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಎಣ್ಣೆ ಕೂಡ ಅಪ್ಲೈ ಮಾಡ್ಕೋತಾ ಇರಿ. ಈ ಸೈಜಲ್ಲಿ ನೀವು ಈ ಥರ ಲಟ್ಟಿಸ್ಕೋಬೇಕಾಗತ್ತೆ. ಸೊ ನೀವು ಬೇಕು ಅಂತ ಹೇಳಿದರೆ ಮೈದಾ ಹಿಟ್ಟು ಸ್ವಲ್ಪ ಮತ್ತು ಅಕ್ಕಿ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು. ಇನ್ ಕೇಸ್ ನೀವು ಕಂಪ್ಲೀಟಾಗಿ ಮೈದಾ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂತ ಹೇಳಿದ್ರೆ ಸೊ ಎರಡು ಕೂಡ ಮಿಕ್ಸ್ ಮಾಡ್ಕೋಬೋದು, ಸಾಫ್ಟಾಗಿ ಕೂಡ ಬರುತ್ತೆ. ಸದ್ಯಕ್ಕೆ ನಾವಿಲ್ಲಿ ಮೈದಾ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ಈ ಥರ ಲಟ್ಟಿಸ್ಕೊಂಡು ಆದಮೇಲೆ ನಾವೇನು ಮಾಡಿದ್ದೀವಿ, ಸ್ಟಫಿಂಗ್ ಮಸಾಲ ಅದನ್ನು ಇದಕ್ಕೆ ಸ್ಟಫಿಂಗ್ ಮಾಡಬೇಕಾಗತ್ತೆ.
ನಮ್ಮಮ್ಮ ಆಚೆ ಕಡೆ ಎಲ್ಲ ಸಿಗುತ್ತಲ್ಲ ಆ ಥರ ಟ್ರೈ ಮಾಡ್ತಾಯಿದ್ರು, ಬಟ್ ಆ ಥರ ಬರ್ತಾ ಇರಲಿಲ್ಲ. ಅದಕ್ಕೆ ಜಸ್ಟ್ ಈ ಥರ ರ್ಯಾಂಡಮ್ ಆಗಿ ಒಂದು ಡಿಸೈನ್ನ ಮಾಡಿದ್ದಾರೆ. ಇದರಲ್ಲಿ ಜಾಸ್ತಿ ಕ್ಯಾಲೋರೀಸು ಮತ್ತು ಫ್ಯಾಟ್ ಕೂಡ ಇರಲ್ಲ, ಯಾಕಂದರೆ ನಾವು ವೆಜಿಟೇಬಲ್ ಯೂಸ್ ಮಾಡಿರ್ತೀವಿ ಮತ್ತು ವೇ ಆಫ್ ಕುಕ್ಕಿಂಗ್ ಸ್ಟೀಮ್ ಆಗಿರುತ್ತೆ, ಸ್ಟೀಮಲ್ಲಿ ಮಾಡಿರ್ತೀವಲ್ವ, ಸೊ ತುಂಬ ಕ್ಯಾಲೋರೀಸ್ ಕೂಡ ಇರಲ್ಲ. ನೀವೇನಾದರೂ ಡಯಟ್ ಮಾಡ್ತಿದ್ದೀರಾ ಅಂತ ಹೇಳಿದರೆ ಆರಾಮ್ಸೆ MOMOS ಕೂಡ ತಿನ್ಬೋದು, ಏನೂ ತೊಂದರೆ ಇಲ್ಲ. ನಾನು ಆಚೆ ಕಡೆ ಸಿಗುತ್ತಲ್ಲ ಆ ಥರ ಸ್ಟಫಿಂಗ್ ಮಾಡೋಣ, ಆ ಥರ ಫೋಲ್ಡ್ ಮಾಡೋಣ ಅಂತ ನಾನು ತುಂಬ ಸೀರಿಯಸ್ಸಾಗಿ ಮಾಡ್ತಾ ಇದ್ದೆ. ಬಟ್ ಸಮ್ how ಬಂತು, ಅಂದರೆ ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾರಲ್ಲ ಆಚೆ ಕಡೆ, ಆ ಥರ ಬಂದಿಲ್ಲ. ಸೊ ನೋಡಿ, ಫೈನಲಿ ನಾನು ಮಾಡಿದ್ದು ಈ ಥರ ಬಂದಿದೆ. ನೆಕ್ಸ್ಟು ಏನು ಸ್ಟಫಿಂಗ್ ಮಾಡಿದ್ದೀರಾ ಅದು ಈ ಥರ ಇಡ್ಲಿ ಪ್ಲೇಟಲ್ಲಿಟ್ಟು ಸ್ಟೀಮ್ ಮಾಡಬೇಕು. ನಾನು ಯೂಶ್ವಲಿ ಇಡ್ಲಿ ಜಾಸ್ತಿ ಮಾಡಲ್ಲ ಮನೇಲಿ, ನನ್ನ ಹಸ್ಬೆಂಡಿಗೆ ಇಡ್ಲಿ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಯಾವತ್ತೂ ಒಂದು ಸಲ ಮಾಡೋದು ಇಡ್ಲಿ, ಹಾಗಾಗಿ ತಪ್ಪಲೆನ ಯೂಸ್ ಮಾಡ್ತೀನಿ ನಾನು. ಸೊ ಈಗ MOMOS ಸ್ಟೀಮ್ ಆಗ್ತಾಯಿದೆ. ನಮ್ಮ ವಂಶಿಕಾ ನೋಡಿ ಕುತ್ಕೊಂಡು ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ. ಸೊ ಡೈಲಿ ಸಂಜೆ ಆದರೆ ಸಾಕು ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಮಾಡ್ತಾಳಲ್ವ, ಈಗ ಕುತ್ಕೊಂಡು ಅವರ ತಾತ ಡ್ರಾಯಿಂಗ್ ಮಾಡಿಸ್ತಾ ಇದ್ದಾರೆ ಅವಳಿಗೆ. ನಮ್ಮ ವಂಶಿಗೆ MOMOS ಅಂದರೆ ತುಂಬ ಇಷ್ಟಪಟ್ಟು ಅವಳಿಗೆ ಗೊತ್ತಿಲ್ಲ MOMOS ನಾವು ರೆಡಿ ಮಾಡ್ತಾ ಇದ್ದೀವಿ ಅಂತ, ಬಟ್ ಏನೋ ರೆಡಿ ಆಗ್ತಾ ಇದೆ ಅನ್ನೋದು ಗೊತ್ತು, ಬಟ್ MOMOS ಅನ್ನೋದು ಗೊತ್ತಿರಲಿಲ್ಲ. ಸೊ ಈಗ ಡ್ರಾಯಿಂಗ್ ಮಾಡ್ತಾಳೆ, ಬಂದ ತಕ್ಷಣ ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾಳೆ MOMOS ರೆಡಿ ಆದ ತಕ್ಷಣ. ಸೊ ಇಲ್ಲಿ ಸ್ಟೋನ್ ಕಲರ್ಸ್ ಇರುತ್ತಲ್ವ, ಅವಳಿಗೆ ಯಾವ ಕಲರ್ ಅಟ್ರಾಕ್ಟಿವ್ ಕಾಣುತ್ತೆ ಆ ಟೈಮಲ್ಲಿ, ಸೊ ಅದನ್ನು ತೊಗೊಂಡು ಮಾಡ್ತಾಳೆ ಅವಳು. ನಾವು ಹೇಳ್ತಾ ಇರ್ತೀವಿ ರೆಡ್ ತಗೋ ಗ್ರೀನ್ ತಗೋ ಅಂತ, ಬಟ್ ಅವಳಿಗೆ ಯಾವ್ದು ಇಷ್ಟನೋ ಅವಳು ಅದನ್ನೇ ಮಾಡ್ತಾ ಇರ್ತಾಳೆ. ಈಗ MOMOS ರೆಡಿ ಆಗಿದೆ, ಹೇಗಾಗಿದೆ ಅಂತ ನೋಡೋಣ ಬನ್ನಿ. ವಾವ್, ಸೂಪರಾಗಿ ಆಗಿದೆ. ಆಲ್ಮೋಸ್ಟು ಟೆಕ್ಸ್ಚರೆಲ್ಲ ಔಟ್ಸೈಡ್ ಸಿಗುತ್ತಲ್ಲ ಅದೇ ಥರ ಆಗಿದೆ. ಬಟ್ ಇನ್ನೊಂದು ಟಿಪ್ಸ್ನ ಶೇರ್ ಮಾಡ್ತೀನಿ. ನೀವು ಹಿಟ್ಟನ್ನು ಲಟ್ಟಿಸ್ಕೋವಾಗ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳನ್ನ ಮಾಡ್ಕೊಳ್ಳಿ, ಆಗ ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಒಂದು ಪಾರ್ಸೆಲ್ ಕೂಡ ಬಂದಿತ್ತು, ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮಸ್ಕ್ಯೂಟೋ ನೆಟ್ನ ತರಿಸಿದ್ದೆ ಡೋರ್ಗೆ ಹಾಕುವಂಥದ್ದು. ಸೊ ಈಗ ತುಂಬ ಸೊಳ್ಳೆ ಅಲ್ವಾ, ಸೊ ಡೋರ್ ಓಪನ್ ಮಾಡಿದ್ರೆ ಸೊಳ್ಳೆ ಬಂದುಬಿಡುತ್ತೆ, ಆಗ ಡೋರ್ ಓಪನ್ ಮಾಡೋಕ್ಕೂ ಆಗಲ್ಲ. ಈ ಥರ ಸ್ಕ್ರೀನ್ ತರಿಸಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಅವ್ರು ಈ ಥರ ಫಿಟ್ ಮಾಡೋದಕ್ಕೆ ನಿಮಗೆ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಟಿರ್ತಾರೆ ಜೊತೆಗೇ. ಸೊ ತುಂಬಾ ಈಸಿ. ನಾನು ಆ ವಿಡಿಯೋನ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ, ಇಲ್ಲ ಹೇಗೆ ಅದನ್ನು ಇನ್ಸ್ಟಾಲ್ ಮಾಡಬೇಕು ಅನ್ನೋದು ಕೂಡ ತೋರಿಸ್ತಾ ಇದ್ದೆ. ಸೊ ಈ ಥರ ಮಧ್ಯ ನೋಡಿ ಮ್ಯಾಗ್ನೆಟಿಕ್ ಇರುತ್ತೆ, ನೀವು ಓಪನ್ ಮಾಡಿದ್ರೆ ಅದೇ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ. ಸೊ ಮ್ಯಾಗ್ನೆಟಿಕ್ ಇರೋದ್ರಿಂದ ಎರಡಕ್ಕೂ ಈ ಥರ ಅಂಟ್ಕೊಳ್ಳುತ್ತೆ.
ಫೈನಲಿ MOMOS Ready ಆಗಿದೆ. ಸೊ ಈಗೆಲ್ಲ ಕುತ್ಕೊಂಡು ಪಾರ್ಟಿ ಮಾಡ್ತಾ ಇದ್ದೀವಿ, MOMOS ಪಾರ್ಟಿ. ನಮ್ಮ ವಂಶಿಕಾ ನೋಡಿ, ಒಂದು ಪ್ಲೇಟಲ್ಲಿ ಹಾಕೋರು ಇನ್ನೊಂದು ತೆಗೆದು ತೆಗೆದು ಅವಳ ಪ್ಲೇಟಲ್ಲಿ ಹಾಕೋತಾ ಇದ್ಲು. ಅವಳಿಗೆ MOMOS ಅಂದರೆ ಇಷ್ಟ ಅಲ್ವಾ, ಸೊ ಅದಕ್ಕೆ. ಸೊ ಮಯೋನೀಸು ಮನೆಯಲ್ಲೇ ಇದ್ದಿದ್ದರಿಂದ ಅದನ್ನು ಏನು ರೆಡಿ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಕೆಚಪ್ ರೆಡಿ ಮಾಡಿದ್ವಿ, ಸ್ವೀಟ್ ಕೆಚಪ್. ಸೊ ಈಗೆಲ್ಲ ಪಾರ್ಟಿ ಮಾಡ್ತಾ ಇದ್ವಿ, MOMOS ಪಾರ್ಟಿ. ಟೇಸ್ಟ್ ಅಂತೂ ಆಸಮಾಗಿತ್ತು. ಔಟ್ಸೈಡ್ ಹೇಗೆ ಸಿಗುತ್ತೆ ಆ ಥರನೇ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಸೊ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ನಿಮ್ಮ ಫೇವ್ರೆಟ್ ವೆಜಿಟೇಬಲ್ ಕೂಡ ಹಾಕೋಬೋದು, ಇಲ್ಲ ಅಂತ ಹೇಳಿದರೆ ಚಿಕನ್ ಕೂಡ ಹಾಕಿ ಮಾಡೋದ್ರಿಂದ ಸಕ್ಕತ್ತಾಗಿರುತ್ತೆ ಟೇಸ್ಟು. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.